ನಮಸ್ತೆ ಎಲ್ಲರಿಗೂ, welcome to S K Mysuru Ruchi. ಈ ದಿನ ನಾನು ಬೇಳೆ ಸೊಪ್ಪು ಸಾರು ತೆಂಗಿನಕಾಯಿ ಇಲ್ಲದೆ ಮಾಡಿರೋದು. ಇದು ಚಪಾತಿ, ರೊಟ್ಟಿ, ಇಡ್ಲಿ, ದೋಸೆ ಎಲ್ಲದಕ್ಕೂ ಆಗುತ್ತೆ, ಮಧ್ಯಾಹ್ನ ಅನ್ನಕ್ಕೂ ಆಗುತ್ತೆ. ಬೆಳಗ್ಗೆ ಚಪಾತಿಗೆ ತೋರಿಸಿದ್ದೀನಿ ಮಾಡಿ, ಇವಾಗ ಮಧ್ಯಾಹ್ನ ಊಟಕ್ಕೆ ಈ ರೀತಿ ಸರ್ವ್ ಮಾಡ್ಕೊಳ್ಳೋದು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಇಲ್ಲಿ ಒಂದು ಮೂರು ನಾಲ್ಕು ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ, ಕಾಲು ಕೆ ಜಿ ಹೆಸರುಬೇಳೆ ಕಡಲೆಬೇಳೆ ತೊಗೊಂಡಿದ್ದೀನಿ, ಕಾಲು ಕೆ ಜಿ ಗುಂಡ್ಕಾಳು ತೊಗೊಂಡಿದ್ದೀನಿ, ಸೀಮೆ ಅಕ್ಕಿ ಕಾಲು ಕೆ ಜಿ, ಕಾಲು ಕೆ ಜಿ ಬಾರ್ಲಿ ತೊಗೊಂಡಿದ್ದೀನಿ, ಕಾಲು ಕೆ ಜಿ ಸೋಯಾಬೀನು. ಇಲ್ಲಿ ಸ್ವಲ್ಪ ಒಂದು ಅರ್ಧ ಬ್ಯಾಗು, ಒಂದು ಕೆ ಜಿಲಿ ಅರ್ಧ ಬ್ಯಾಗು ಓಟ್ಸ್ ತೊಗೊಂಡಿದ್ದೀನಿ. ಇಲ್ಲಿ ಗೋಧಿ ಐದು ಕೆ ಜಿ ಗೋಧಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಮಿಲ್ಗೆ ಹಾಕಿಸ್ತೀನಿ. ಬರೀ ಗೋಧಿ ಹಾಕ್ಸಲ್ಲ ನಾವು, ಇದೆಲ್ಲ ಮಿಲ್ಲಲ್ಲಿ ಹಸಿಟ್ಟು ಮಾಡಿಸ್ಬಿಟ್ಟು ಚಪಾತಿಗೆ ಇಟ್ಕೋತೀವಿ. ಈ ರೀತಿ ಈ ರೀತಿ ನೀವು ಮಾಡಿ. ಇದು ಹೀಟಲ್ವ ಗೋಧಿ ಒಂದೇ, ಅದಕ್ಕೆ ಇವೆಲ್ಲ ಬೆರೆಸ್ಬಿಟ್ಟು ನಾವು ಬೀಸಿಸ್ಕೋತೀವಿ ಗೋಧಿನ. ನೋಡಿ, ಐದು ಕೆ ಜಿ ಗೋಧಿ ಹಾಕಿದ್ದೀನಿ ಇವಾಗ ಬಕೆಟ್ಗೆ. ಕಡಲೆಬೇಳೆ ಮೆಂತ್ಯ ಹಾಕ್ತಾಯಿದ್ದೀನಿ. ಕಾಲು ಕೆ ಜಿ ಇದೆ ಕಡಲೆಬೇಳೆ, ಸ್ವಲ್ಪ ಒಂದು ಮೂರು ಸ್ಪೂನ್ ಮೆಂತ್ಯ, ಕಾಲು ಕೆ ಜಿ ಸೋಯಾಬೀನು, ಸೀಮೆ ಅಕ್ಕಿ ಕಾಲು ಕೆ ಜಿ, ಓಟ್ಸ್ ಇಲ್ಲಿ ಕಾಲು ಕೆ ಜಿ ಬಾರ್ಲಿ. ಇಷ್ಟು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಮಿಲ್ಲಿಗೆ ಕೊಟ್ಟು ಹಸಿಟ್ಟು ಮಾಡಿಸ್ಕೊತೀನಿ ಇವಾಗ. ನೋಡಿ, ಈ ರೀತಿ ಹಸಿಟ್ಟು ಮಾಡಿಸಿ ಗೋಧಿ ಹಿಟ್ಟು ಮಾಡಿಸಿ ಡಬ್ಬಕ್ಕೆ ತುಂಬ್ಕೊಳ್ತೀನಿ. ಇದನ್ನು ಉಪಯೋಗಿಸೋದು ಚಪಾತಿ, ಪೂರಿ ಅದಕ್ಕೆಲ್ಲ. ನೋಡಿ, ನಾನು ಗೋಧಿ ಹಿಟ್ಟು ಬೀಸಿದ್ನಲ್ಲ, ಅದರಲ್ಲಿ ಒಂದು ನಾಲ್ಕೈದು ಚಪಾತಿ ಆಗಂಗೆ ಹಿಟ್ಟು ಒಂದೇ ಆಡಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿ ನೀರು ಹಾಕ್ಕೊಂಡು ಕಲಸಿಟ್ಕೋತೀನಿ ರಾತ್ರಿಗೆ ಚಪಾತಿಗೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ಮೂತಾಗಿ ಕಲಸಿಟ್ಕೋತೀನಿ. ತುಂಬ ತೆಳ್ಳಿ ಮಾಡಬಾರ್ದು, ಸ್ವಲ್ಪ ಗಟ್ಟಿ ಇರಬೇಕು. ಕಲಸಿಟ್ಕೋತೀನಿ ಎಲ್ಲ. ನೋಡಿ, ಈ ರೀತಿ ಕಲಸಿದ್ದೀನಿ ಇಷ್ಟು ಗಟ್ಟಿಗೆ. ಇದನ್ನು ಯಾವ ಎಣ್ಣೆನೂ ಹಾಕಿಲ್ಲ ಮೇಲೆ, ಸುಮ್ಮನೆ ನೀರು ಉಪ್ಪು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಒಂದು ಡಬ್ಬಿಗೆ ಹಾಕಿಟ್ಬಿಟ್ಟು ಒನ್ ಅವರ್ ಮುಂಚೆ ನೆನಿಬೇಕು, ಒನ್ ಅವರ್ ನೆನೆಸ್ಬೇಕು. ಇದನ್ನು ತೊಳೆಯೋಕೆ ಹಾಕ್ತೀನಿ. ಈ ಡಬ್ಬಿಗೆ ಹಾಕ್ಕೊಂಡಿದ್ದೀನಿ. ಅದೇ ಚಪಾತಿ ಹಿಟ್ಟಿಂದ ಒಂದು ಉಂಡೆ ತೊಗೊಂಡಿದ್ದೀನಿ. ಈಗ ಈಗ ಚಪಾತಿ ಲಟ್ಟಿಸ್ಕೊಳ್ತೀನಿ. ಇವಾಗ ಚಿಕ್ಕದಾಗಿ ಚಪಾತಿ ಒತ್ಕೊಳ್ಳೋಣ. ಒತ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಕೋತೀನಿ. ಹೀಗೆ ಮಡಿಸ್ಕೊಂಡು ಚಪಾತಿ ಒತ್ಕೊಳ್ತೀನಿ ಒಂದು. ಈ ರೀತಿ ಟ್ರಯಾಂಗಲ್ಲಿ ಒತ್ಕೊಳ್ಳೋದು. ಈ ರೀತಿ ಚಪಾತಿ ಒತ್ಕೊಳ್ಳೋದು ಒಂದು. ನೋಡಿ, ಒಂದು ಉಂಡೆನ ನಾವು ಚಪಾತಿ ಉಂಡೆ ತೊಗೊಳ್ಳಲ್ವ, ಅಷ್ಟೇ ತೊಗೊಬಿಟ್ಟು ಎರಡು ಉಂಡೆ ಮಾಡ್ಕೋಬೇಕು. ಈ ಥರ ಈ ರೀತಿ ಎರಡು ಉಂಡೆ ಮಾಡ್ಕೋಬೇಕು. ಇದನ್ನು ಒತ್ಕೊಳ್ಳೋಣ ಇವಾಗ. ಇದೆರಡಕ್ಕೂ ಎಣ್ಣೆ ಹಚ್ಕೊಳ್ಳೋಣ. ಈ ರೀತಿ ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಒತ್ತಿದ್ರೆ ಇದು ಎರಡು ಚಪಾತಿ ಆಗುತ್ತೆ. ಇದು ಕೆಲವರು ತೆಳ್ಳಗೆ ಬರುತ್ತಲ್ವ, ಇದು ಇಷ್ಟಪಡ್ತಾರೆ ನಮ್ಮನೆ, ಈ ಥರನೂ ಇಷ್ಟಪಡ್ತಾರೆ. ಈ ಥರ ರೌಂಡಾಗಿ ಒತ್ಕೊಳ್ಳೋದು. ಇವಾಗ ತವಾ ಕಾದಿದೆ, ಹಾಕೋಣ. ಸಣ್ಣ ಸಣ್ಣ ಉಂಡೆ ತೊಗೊಂಡು ಹಾಕಿದ್ವಲ್ಲ, ಒಂದ್ರ ಮೇಲೊಂದು ಇಟ್ಕೊಂಡು ಚಪಾತಿ, ಅದು ಇದು ಇದು ಎರಡು ಚಪಾತಿ ಆಗುತ್ತೆ ಬಿಡಿಸಿದ್ರೆ. ಮೊದಲು ಇದನ್ನು ಒತ್ಕೊಳ್ಳೋಣ. ಇವಾಗ ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ಹಾಕ್ತೀನಿ. ಎಣ್ಣೆ ಬೇಕಾದರೂ ಹಾಕ್ಕೋಬೋದು, ತುಪ್ಪ ಬೇಕಾದರೂ ಹಾಕ್ಕೋಬೋದು. ನಾನು ಎಣ್ಣೆನೇ ಹಾಕ್ತೀನಿ. ಎರಡೂ ಕಡೆ ಎಣ್ಣೆನೇ ಹಾಕ್ತೀನಿ.
ಈ ರೀತಿ ಎಲ್ಲ ಪದಾರ್ಥಗಳನ್ನು ಬೆರೆಸಿ ಚಪಾತಿ ಹಿಟ್ಟು ಮನೇಲೇ ಬೀಸಿ ಚಪಾತಿ ಮಾಡಿದ್ರೆ ಸ್ಮೂತಾಗಿರುತ್ತೆ ಚಪಾತಿ. ವಯಸ್ಸಾದವರು ಕೂಡ ತಿನ್ಬಿಡ್ಬೋದು. ನಮಗೆ ಹೇಗೆ ರೋಸ್ಟ್ ಬೇಕೋ ಹಾಗೆ ಸುಟ್ಕೊಳ್ಳೋಣ ಚಪಾತಿ. ನೋಡಿ, ನಾನು ಇಷ್ಟು ರೋಸ್ಟಾಗಿ ಬೇಯಿಸ್ಕೊಂಡಿದ್ದೀನಿ. ಇಲ್ಲೆಲ್ಲ ಬಿಟ್ಕೊಂಬಂದಿದೆಯಲ್ಲ, ಇದನ್ನು ಬಿಡಿಸಿದ್ರೆ ಎರಡು ಚಪಾತಿ ಆಗುತ್ತೆ. ನೋಡಿ, ಆಗಲೇ ಆಲ್ರೆಡಿ ಸ್ವಲ್ಪ ಸ್ವಲ್ಪ ಬಿಟ್ಕೊಂಬಂದಿದೆ. ಇವಾಗ ತೆಗೆದುಬಿಡೋಣ. ಇವಾಗ ರೆಕ್ಟಾಂಗಲ್ ಮಾಡಿದ್ನಲ್ಲ ಅದು ಇದು ಚಪಾತಿ. ನೀವು ಈ ರೀತಿನಾದರೂ ಮಾಡ್ಕೊಳ್ಳಿ, ಇಲ್ಲ ಒಂದ್ರ ಮೇಲೆ ಒಂದು ಚಪಾತಿ ಇಟ್ಕೊಂಡು ಈ ರೀತಿನಾದ್ರು ಮಾಡ್ಕೊಳ್ಳಿ. ಅದು ಬೇಲಿ ಚಪಾತಿ. ಇವಾಗ ಈ ರೀತಿ ತಣ್ಣಗಾದ್ಮೇಲೆ ಸ್ವಲ್ಪ ಚಪಾತಿ ಈ ರೀತಿ ಬಿಡಿಸಿದ್ರೆ ಎರಡು ಚಪಾತಿ ಆಗುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಬಿಡಿಸ್ಬೇಕು. ನೋಡಿ, ಈ ರೀತಿ ತೆಳ್ಳಗೆ ಚಪಾತಿ ಆಗುತ್ತೆ, ಎರಡು ಚಪಾತಿ ಆಗುತ್ತೆ. ಒಂದು ಚಪಾತಿಲಿ ಎರಡು ಚಪಾತಿ ಆಗುತ್ತೆ. ಈ ರೀತಿ ನೀವು ಚಪಾತಿನ ಮಾಡ್ಕೊಳ್ಳಿ. ಇಲ್ಲಿ ಐದು ಥರ ಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆ, ಅವರೆಬೇಳೆ, ಹೆಸರುಬೇಳೆ, ತೊಗರಿಬೇಳೆ, ಮೈಸೂರು ಬೇಳೆ, ಐದು ಥರ ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ತೊಳೆದುಬಿಟ್ಟು ಕುಕ್ಕರ್ಗೆ ಹಾಕ್ಕೊಳ್ತೀನಿ. ಇಲ್ಲಿ ನಾಲ್ಕು ಥರ ಸೊಪ್ಪು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು, ಇದು ಕೀರೆ ಸೊಪ್ಪು, ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು, ನಾಲ್ಕು ಥರ. ಇದನ್ನು ತೊಳ್ಕೊಂಡು ಕ್ಲೀನಾಗಿ ಸಣ್ಣ ಕಟ್ ಮಾಡ್ಕೊಳ್ತೀನಿ. ಹಸಿಮೆಣಸಿನ್ಕಾಯಿ ಹತ್ತು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಇದನ್ನು ತೊಳ್ಕೊಂಡಿದ್ದೀನಿ ಇವೆರಡೂ. ಟೊಮೊಟೊನು ತೊಳ್ಕೊಂಡಿದ್ದೀನಿ. ಐದು ಟೊಮೊಟೊ ತೊಗೊಂಡಿದ್ದೀನಿ ಸಣ್ಣದು, ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಈ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಧನಿಯಾ ಪೌಡ್ರು, ಟೊಮೊಟೊ ಈ ಬಟ್ಲಿಗೆ ಹಾಕ್ಬಿಟ್ಟು ಕುಕ್ಕರ್ ಮೇಲಿಡ್ತೀನಿ. ನೀರು ಹಾಕಿ ತೋರಿಸ್ತೀನಿ. ಮೊದಲೀಗ ಸೊಪ್ಪು ಕಟ್ ಮಾಡ್ಕೊಳ್ತೀನಿ ತೊಳ್ಕೊಂಡು. ಬೇಳೆಗಳನ್ನ ಚ ಕ್ಲೀನಾಗಿ ತೊಳೆದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಧನಿಯಾ ಪೌಡ್ರು ಹಾಕೋಬಿಟ್ಟು ಒಂದು ಡಬ್ಬಿಗೆ ಸ್ವಲ್ಪ ನೀರು ಹಾಕಿದ್ದೀನಿ. ಸೊಪ್ಪನ್ನ ಕ್ಲೀನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಈ ಕುಕ್ಕರ್ಗಳೊಳಗೆ ಹಾಕಿ ಸ್ಟವ್ ಆನ್ ಮಾಡಿ ಮೂರು ವಿಷಲ್ ತೊಗೊಳ್ತೀನಿ.
ಈ ಥರ ಇಟ್ಟಿದ್ದೀನಿ ಒಂದು ಡಬ್ಬಿಲಿ, ಅದೆಲ್ಲ ಇಟ್ಟಿದ್ದೀನಿ ಮೇಲ್ಗಡೆ. ಇದನ್ನು ಮಾತ್ರ ರುಬ್ಕೋಬೇಕು, ಕೆಳಗಡೆ ಬೇಳೆ ಸೊಪ್ಪು ರುಬ್ಬಂಗಿಲ್ಲ, ಮಸಿಬೇಕು ಮಂತ. ಇವಾಗ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತೊಗೊಳ್ತೀನಿ. ನೋಡಿ, ಕೈನಲ್ಲಿ ಎಲ್ಲ ಇದು ಮಸ್ತ್ ಬಿಟ್ಟು ಕೈನಲ್ಲೆಲ್ಲ ಕಿವುಚಿದ್ದೀನಿ ಬೇಳೆ ಸೊಪ್ಪನ್ನ. ಇವಾಗ ರುಚಿಗೆ ಉಪ್ಪು ಹಾಕೋಣ. ಇದಕ್ಕೆ ತೆಂಗಿನಕಾಯಿ ಬಳಸಲ್ಲ ನಾವು, ಬೇಯಿಸ್ಕೊಂಡಿದ್ದೀವಲ್ಲ ಟೊಮೊಟೊ ಅದೆಲ್ಲ, ಅದನ್ನು ಮಾತ್ರ ರುಬ್ಬ ಹಾಕೋದು. ಇವಾಗ ರುಬ್ಬ ಹಾಕಿರೋದು ಹಾಕೋಣ. ಹಾಕ್ಬಿಟ್ಟು ಎಲ್ಲ ಸ್ವಲ್ಪ ಜಾರೆಲ್ಲ ತೊಳೆದ್ಬಿಟ್ಟು ನೀರು ಹಾಕಿ ಕುದಿಸ್ತೀನಿ. ಇವಾಗ ಇಷ್ಟೇ ಸೊಪ್ಪಿನ ಸಾರು. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಖಾರಕ್ಕೆ ಅಷ್ಟೇ. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಕುದಿಸ್ಬೇಕು, ಎಲ್ಲ ಬೆಂದಿರೋದೇ. ಈ ರೀತಿ ನಾವು ತೆಂಗಿನಕಾಯಿ ಇಲ್ಲದೆ ಸೊಪ್ಪಿನ ಸಾರು ಮಾಡ್ತೀವಿ. ನೋಡ್ಕೊಂಡ್ರಿ ಅಲ್ವಾ ಯಾವ ರೀತಿ ಮಾಡೋದಂತ. ಚೆನ್ನಾಗಿ ಕುದೀಲಿ ಇದು. ಒಂದು ಎಲ್ಲ ಬೆಂದಿರೋದೆ, ಒಂದು ಕುದಿ ಬಂದರೆ ಸಾಕು. ಒಗ್ಗರಣೆ ಮಾಡೋಣ ಇವಾಗ. ಚೆನ್ನಾಗಿ ಕುದೀಲಿ. ನೋಡಿ, ಇಷ್ಟು ಕುದ್ರೆ ಸಾಕು. ಇವಾಗ ತೆ ಪಕ್ಕಕ್ಕೆ ತೆಗೆದ್ಬಿಟ್ಟು ಒಗ್ಗರಣೆ ಮಾಡ್ತೀನಿ. ಇದು ಚಪಾತಿ, ರೊಟ್ಟಿ, ಇಡ್ಲಿ ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗಂತೂ ಸೂಪರಾಗಿರುತ್ತೆ. ಇವಾಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಇದನ್ನು ಒಗ್ಗರಣೆಗೆ ಹಾಕೋಣ. ಇವಾಗ ಎಣ್ಣೆ ಕಾದಿದೆ, ಸ್ವಲ್ಪ ಹಿಂಗೆ ಹಾಕ್ತೀನಿ. ಇವಾಗ ಒಗ್ಗರಣೆ ಆಗಿದೆ, ಇದರೊಳಗಡೆ ಹಾಕೋಣ. ಬೇಳೆ ಸೊಪ್ಪಿನ ಸಾರು ರೆಡಿಯಾಗಿದೆ. ನಾನಿವತ್ತು ಚಪಾತಿಗೆ ಮಾಡ್ಕೊಂಡಿದ್ದೀನಿ ಬೆಳ ಬೆಳಗ್ಗೆನೆ. ನೋಡಿ, ಈ ರೀತಿ ಸೊಪ್ಪು ಸಾರು ಮಾಡ್ಕೊಳ್ಳಿ. ಬೆಳಗಿನ ತಿಂಡಿಗೂ ಆಗುತ್ತೆ, ಮಧ್ಯಾಹ್ನ ಅನ್ನಕ್ಕೂ ಆಗುತ್ತೆ. ಇದು ತೆಳ್ಳದು ಒಂದು ರೂಪಾಯಿ ಒಂದ್ರ ಮೇಲೆ ಒಂದು ಹಾಕಿ ಚಪಾತಿ ಬೇಯಿಸಿದ್ನಲ್ಲ ಅದು, ಇದು ರೆಕ್ಟ್ಯಾಂಗಲಲ್ಲಿ ಬೇಯಿಸಿದ್ದು ಚಪಾತಿ. ಈ ರೀತಿ ನೀವು ಚಪಾತಿ ಮಾಡ್ಕೊಂಡು ತಿನ್ನಿ ಬೆಳಗಿನ ತಿಂಡಿಗೆ. ನೋಡಿ, ಮಧ್ಯಾಹ್ನದೊಟ್ಟಿಗೆ ಈ ರೀತಿ ಅನ್ನ ಮಾಡಿಕೊಂಡು ಸೊಪ್ಪು ಬೇಳೆ ಸಾರು ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು ಊಟ ಮಾಡೋದು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.